ನಮಸ್ಕಾರ ವೀಕ್ಷಕ ಬಾಂಧವರೇ, ನಾನು ನಿಮ್ಮ ಸೂರ್ಯ ರಘು. ಮೊತ್ತ ಮೊದಲನೆಯದಾಗಿ 78ನೇ ಭಾರತದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಇವತ್ತು ಮತ್ತೊಬ್ಬ ಮಹಾವೀರ, ಈ ದೇಶಕ್ಕಾಗಿ ಹೋರಾಡಿದಂತಹ ಮಹಾ ವ್ಯಕ್ತಿ ಬಗ್ಗೆ ತಿಳಿಸ್ಕೊಡಕ್ ಬಂದಿದ್ದೀನಿ. ದೇಶಭಕ್ತಿಯ ಕತೆಗಳು ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಆ ಮತ್ತೊಬ್ಬ ಮಹಾವೀರ ಯಾರು ಅಂತಂದ್ರೆ ನಮ್ಮ Kargil hero Yogendra Singh Yadav, Grenadier Yogendra Singh Yadav. ಈ ವ್ಯಕ್ತಿ ನಮ್ಮ ಕಾರ್ಗಿಲ್ ವಾರ್ ಗೆಲ್ಬೇಕಾದ್ರೆ ಹತ್ತು ಹಲವಾರು ಅತಿರಥ ಮಹಾರಥಗಳು ಬಹಳಷ್ಟು ದೊಡ್ಡ ಕೊಡುಗೆಗಳನ್ನು ಕೊಟ್ಟಿದ್ದಾರೆ, ಪ್ರಾಣವನ್ನೇ ಅರ್ಪಣೆ ಮಾಡಿದರು. ವಿಕ್ರಮ್ ಬಾತ್ರಾ ಅಂತಹ ಮಹಾನ್ ವ್ಯಕ್ತಿಗಳು ತಮ್ಮ ಪ್ರಾಣವನ್ನೇ ಅರ್ಪಣೆ ಮಾಡಿದ್ದಾರೆ. ಅದೇ ರೀತಿ ಆ ಒಂದು ಹೋರಾಟಕ್ಕೆ ಯಾವುದೇ ಸಾಟಿ ಇಲ್ಲ. ಆದ್ರೂ ಇವರು ಕೂಡ ಮಾಡಿರುವಂತಹ ಒಂದು ಹೋರಾಟ ಇಲ್ಲಂದ್ರೆ ಪ್ರಾಯಶಃ ನಾವು ಕಾರ್ಗಿಲ್ ಯುದ್ಧನ ಗೆಲ್ತಾನೆ ಇರಲಿಲ್ಲ. ಗ್ರೆನೇಡಿಯರ್ ಯೋಗೇಂದ್ರ ಸಿಂಗ್ ಯಾದವ್ ಅವರು ಅಂತಹ ಒಂದು ಅಪ್ರತಿಮವಾದ ವೀರಾವೇಶವನ್ನು ಮೆರೆದಿದ್ದಾರೆ. ಇವರು ಕಾರ್ಗಿಲ್ ವಾರ್ನಲ್ಲಿ ಟೈಗರ್ ಹಿಲ್ಸ್ ನಲ್ಲಿ ಯುದ್ಧವನ್ನು ಮಾಡ್ತಾರೆ. ಇವರು ನಮ್ಮ ಇಂಡಿಯನ್ ಆರ್ಮಿನಲ್ಲಿ ಘಾತಕ್ ಪ್ಲಾಟೂನ್ ಅಂತ ಇದೆ. ಘಾತಕ್ ಪ್ಲಾಟೂನ್, ಘಾತಕ್ ಅಂತಂದ್ರೇನು? ಘಾತಕ ಅಂತಂದ್ರೆ ಅವ್ರು ಎಲ್ಲಿ ಅವ್ರು ಆಕ್ರಮಣವನ್ನು ಮಾಡ್ತಾರೋ ಅಲ್ಲಿ ಘಾಸಿಗೊಳಿಸದೆ ಅದನ್ನ ಗೆಲ್ಲದೆ ಬರುವಂತವರೇ ಅಲ್ಲ. ಘಾತಕ್ ಪ್ಲಾಟೂನ್ ಅಂತ ನಮ್ಮ ಇಂಡಿಯನ್ ಆರ್ಮಿನಲ್ಲಿದೆ. ಅದರಲ್ಲಿ ಕೂಡ ಇವರು ಒಬ್ರು ಸುಬೇದಾರ್. ಇವರು ಕಾರ್ಗಿಲ್ ಯುದ್ಧ 1999ರ ಕಾರ್ಗಿಲ್ ಯುದ್ಧದಲ್ಲಿ ಇವರಿಗೆ ಟೈಗರ್ ಹಿಲ್ಸ್ ನ ಕಬ್ಜಾ ಮಾಡ್ಲೇಬೇಕಾಗಿರುತ್ತೆ. ನಾವು ಟೈಗರ್ ಹಿಲ್ಸ್ ನ ನಾವು ಸ್ಟ್ರಾಟಜಿಕ್ ಪಾಯಿಂಟ್ಸ್ ನಾವೇನಾದ್ರೂ ಕಬ್ಜಾ ಮಾಡಿಲ್ಲ ಅಂತಂದಿದ್ರೆ ಪ್ರಾಯಶಃ ಕಾರ್ಗಿಲ್ ಅನ್ನುವಂಥ ಒಂದು ಸ್ಥಳವನ್ನ ನಾವು ನಮಗೆ ವಾಪಸ್ ಮರಳಿ ಪಡೀಲಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಯೋಗೇಂದ್ರ ಸಿಂಗ್ ಯಾದವ್ ಅವರು ಮತ್ತು ಇವರ ಪ್ಲಾಟೂನ್ ಏನಿದೆ, ಇವರ ಒಂದು 22-23 ಜನದ ಒಂದು ಗುಂಪೇನಿದೆ, ಇವ್ರಿಗೆ ಟಾಸ್ಕ್ ಆಗುತ್ತೆ ಟೈಗರ್ ಹಿಲ್ಸ್ ನ ಹತ್ತಬೇಕು. ಅಲ್ಲಿ 4 ಬಂಕರ್ಗಳಿದೆ, ವೈರಿಗಳ 4 ಬಂಕರ್ಗಳಿದೆ. ಸತತವಾಗಿ ಅವರು ಅಲ್ಲಿಂದ ಫೈರಿಂಗ್ ಮಾಡ್ತಾ ಇದ್ರೆ, ಶೆಲ್ ದಾಳಿ ಮಾಡ್ತಾ ಇದ್ರೆ ಸತತವಾಗಿ. ಅವ್ರನ್ನ ಎಡೆಮುರಿ ಕಟ್ಟಲೇಬೇಕು. ಇಲ್ಲ ಅಂತಂದ್ರೆ ನಮ್ಗೆ ಟೈಗರ್ ಹಿಲ್ಸ್ ಕವರ್ ಮಾಡಿಲ್ಲ ಅಂತಂದ್ರೆ ಕಾರ್ಗಿಲ್ಗೆ ನಾವು ಹೋಗ್ಲಿಕ್ಕೆ ಆಗಲ್ಲ, ಕಾರ್ಗಿಲ್ ಕವರ್ ಮಾಡ್ಲಿಕ್ಕೆ ಆಗಲ್ಲ. ಅಂತಹ ಒಂದು ವಿಷಮ ಪರಿಸ್ಥಿತಿ, ಹೋಗ್ಲೇಬೇಕು. ಆ ಒಂದು ಬಹಳ ಕಷ್ಟಕರವಂತ ಮಿಷನ್ ನ ಗ್ರೆನೇಡಿಯರ್ ಯೋಗೇಂದ್ರ ಸಿಂಗ್ ಯಾದವ್ ತಲೆಗೆ ಜವಾಬ್ದಾರಿಯನ್ನು ಕಟ್ತಾರೆ. ಈ ಟಾಸ್ಕ್ ಅನ್ನು ತಗೊಂಡಂತಹ ಯೋಗೇಂದ್ರ ಸಿಂಗ್ ಯಾದವ್ ಅವರು 22 ಜನ ತಮ್ಮ ಜೊತೆಗಾರರೊಂದಿಗೆ ಟೈಗರ್ ಹಿಲ್ಸ್ ಹತ್ತಾರೆ. ಟೈಗರ್ ಹಿಲ್ಸ್ ಅಂದ್ರೆ ಸುಮ್ಮನ 16,800 ಅಡಿ, ಪ್ರಾಯಶಃ 18,000 ಅಡಿ ಇದೆ. ಪಾಕಿಸ್ತಾನಿ ಬಂಕರ್ಗಳಿರೋದು 16,800 ಅಡಿನಲ್ಲಿ ಪಾಕಿಸ್ತಾನಿ ಬಂಕರ್ಗಳಿದೆ. ಅಲ್ಲಿಗೆ ಹತ್ತಬೇಕು. ಹತ್ತೋದಲ್ದೆ ಅಲ್ಲಿ 4 ಬಂಕರ್ಗಳನ್ನ ಕವರ್ ಮಾಡ್ಬೇಕು. ಎಂತ ವಿಷಮ ಪರಿಸ್ಥಿತಿ ಅಂದ್ರೆ ಆ ಒಂದು ಭಾಗದಲ್ಲಿ ಏನ್ ಕುಳಿತಿದ್ದಾರೆ ವೈರಿಗಳು, ಪಾಕಿಸ್ತಾನಿಗಳು ಏನ್ ಕೂತಿದ್ದಾರೆ, ಅವರೆಲ್ಲರಿಗೂ ಇವರು ಕ್ಲಿಯರ್ ಕಟ್ ಆಗಿ ಕಾಣ್ತಾರೆ. ಯಾಕಂದ್ರೆ ಬೆಟ್ಟದ ಮೇಲೆ ಕೂತಿದ್ದಾರೆ ಅವರು. ಇವರು ಕೆಳಗಡೆಯಿಂದ ಬೆಟ್ಟ ಹತ್ತಲೇಬೇಕು. ಹತ್ತಿಲ್ಲ ಅಂತಂದ್ರೆ ಟೈಗರ್ ಹಿಲ್ಸ್ ನಾವು ಪಡೆಯೋಕೆ ಆಗೋದಿಲ್ಲ. ಅಂತಹ ಒಂದು ಕ್ಲಿಷ್ಟಕರವಾದ ಪರಿಸ್ಥಿತಿ. ಇಂಥ ಪರಿಸ್ಥಿತಿನಲ್ಲಿ ಈ ಒಂದು ಟಾಸ್ಕ್ ತಗೊಂಡಂತಹ ಗ್ರೆನೇಡಿಯರ್ ಯೋಗೇಂದ್ರ ಸಿಂಗ್ ಯಾದವ್ ಮತ್ತು ಅವರ ತಂಡದವರು ಹತ್ತುತ್ತಾರೆ. ಆ ಟೈಗರ್ ಹಿಲ್ಸ್ ಹತ್ತೋದಕ್ಕೆ ನಂಬ್ತೀರಾ, ಅವ್ರ ಹತ್ರ ಬೇರೆ ಏನಿರಲಿಲ್ಲ ರೀ, ಬರೀ ಹಗ್ಗಗಳು ಮತ್ತೆ ಕೆಲವು ಕ್ಲಿಪ್ಸ್. ಆ ಕ್ಲಿಪ್ಸ್ ನ ಇಟ್ಕೊಂಡು, ಹಗ್ಗಗಳು ಇಟ್ಕೊಂಡು 16,800 ಅಡಿ ಬೆಟ್ಟವನ್ನ, ಅಷ್ಟು ಎತ್ತರವನ್ನ ಹತ್ತುತ್ತಾರೆ. ಹತ್ತಿ ಇನ್ನ ಬಂಕರ್ ಜಾಗಕ್ಕೆ ತಲುಪಬೇಕು ಅನ್ನೋಷ್ಟರಲ್ಲಿ ಕರೆಕ್ಟ್ ಆಗಿ ಇವರು ವೈರಿಗಳ ವ್ಯೂ ಪಾಯಿಂಟ್ ಅಲ್ಲಿ, ಅಂದ್ರೆ ಅವರ ಗನ್ ಪಾಯಿಂಟ್ ಅಲ್ಲಿ ಇರ್ತಾರೆ. ಅಂತಹ ಪರಿಸ್ಥಿತಿ, ಏನ್ ಮಾಡೋದು ಅಂತ ಗೊತ್ತಾಗ್ತಿರಲ್ಲ. ಇದೇ ಸಮಯದಲ್ಲಿ ವೈರಿಗಳ ಕಣ್ಣು ಇವ್ರ ಮೇಲೆ ಬೀಳುತ್ತೆ. ಅವರ ಮೇಲೆ ಸತತವಾಗಿ ಬುಲೆಟ್ ಫೈರ್ ಆಗುತ್ತೆ. ಅಷ್ಟು ಪ್ಲಾಟೂನ್ ಮೇಲೆ 22 ಜನ ಏನಿರ್ತಾರೆ ಅವ್ರ ಮೇಲೆ ಸತತವಾಗಿ ಫೈರಿಂಗ್ ಆಗತ್ತೆ. ಈ ಫೈರಿಂಗ್ ಅಲ್ಲಿ ಹತ್ತುವಾಗ ಇದೇ ಗ್ರೆನೇಡಿಯರ್ ಯೋಗೇಂದ್ರ ಸಿಂಗ್ ಯಾದವ್ ಅವರಿಗೆ 15 ಬುಲೆಟ್ ತಗುಲುತ್ತೆ. 15 ಬುಲೆಟ್ ಅವರ ದೇಹವನ್ನು ಛಿದ್ರ ಛಿದ್ರ ಮಾಡುತ್ತೆ. ಛಿದ್ರ ಮಾಡಿದ್ರು ಕೂಡ ಅವರ ಆ ಪ್ಲಾಟೂನ್ ಅಲ್ಲಿ ಇನ್ನೂ ಹಲವರಿಗೆ ಗಾಯಗಳು ಆಗುತ್ತೆ, ಅಂದ್ರೆ ಗುಂಡೇಟ್ ಬೀಳುತ್ತೆ. ಆದ್ರೆ ಬೇರೆ ಗುಂಡೇಟ್ ಬಿದ್ರೆ ಸಹಜವಾಗಿ ಪ್ರಾಣ ಹೋಗುವಂಥದ್ದು ಎಲ್ಲ ಆಗುತ್ತೆ. ಆದ್ರೆ ಎಂಥ ವೀರಾವೇಶ ಅಂತಂದ್ರೆ ಇವ್ರಿಗೆ 15 ಬುಲೆಟ್ಗಳು ಬಿದ್ದಿರೋದು ಲೆಕ್ಕಕ್ಕಿಲ್ಲ. ಇವರು ಉದ್ದೇಶ ಒಂದೇ, ಮೊದಲೇ ಘಾತಕ್ ಪ್ಲಾಟೂನ್ ಅವರು, ಭಾರತದ ಸೈನ್ಯದ ಘಾತಕ್ ಪ್ಲಾಟೂನ್ ಅಂದ್ರೆ ಸಾಮಾನ್ಯ ಅಲ್ಲ, ರಾಕ್ಷಸರು ತಮ್ಮ ಪ್ರಾಣವನ್ನ ಯಾವುದೇ ಕಾರಣಕ್ಕೂ ಲೆಕ್ಕಕ್ಕೆ ಇಡಲ್ಲ. 15 ಬುಲೆಟ್ಗಳು ಬಿದ್ರು ಗ್ರೆನೇಡಿಯರ್ ಯೋಗೇಂದ್ರ ಸಿಂಗ್ ಯಾದವ್ ಅವರು ಬಿಟ್ಕೊಡ ಮಾತೇ ಇಲ್ಲ, ನುಗ್ಗುತ್ತಾರೆ. ಅವ್ರ ಬುಲೆಟ್ ಆ ಕಡೆಯಿಂದ ಫೈರ್, ಕೊನೆಗೆ ಇವ್ರ ಮೇಲೆ ಶೆಲ್ಗಳು ಫೈರ್ ಕೂಡ ಆಗತ್ತೆ, ಆ ಕಡೆಯಿಂದ ರಾಕೆಟ್ ಶೆಲ್ಗಳು ಫೈರ್ ಕೂಡ ಆಗುತ್ತೆ. ಬಿಡೋದಿಲ್ಲ, ನುಗ್ಗುತ್ತಾರೆ. ನುಗ್ಗಿ ಏನೇನೋ ಹರಸಾಹಸ ಮಾಡಿ ಅವ್ರಿಗೆ ಆ ನೋವುಗಳು ಲೆಕ್ಕಕ್ಕೆ ಇಲ್ವಂತೆ. ದೇಹದ ಎಲ್ಲಾ ಕಡೆ ಭಾಗದಲ್ಲೂ ಬುಲೆಟ್ಗಳು ಬಿದ್ದಿದ್ದೆ ಅವ್ರ ಲೆಕ್ಕಕ್ಕೆ ಇಲ್ಲ, ಪ್ರಾಣ ಹೋಗುತ್ತೆ ಅನ್ನೋದು ಲೆಕ್ಕಕ್ಕೆ ಇಲ್ಲ. ಆದ್ರೆ ಅವ್ರಿಗೆ ಲಕ್ಷ್ಯ ಒಂದೇ ಇದ್ದಿದ್ದು, ವೈರಿಗಳ ಹೆಡೆಮರಿ ಕಟ್ಟಬೇಕು ಅಂತೇಳಿ. ಅಷ್ಟು ಬುಲೆಟ್ಗಳು ಬಿದ್ರೂ ಕೂಡ ಬಿಡದೆ ಈ ಗ್ರೆನೇಡಿಯರ್ ಯೋಗೇಂದ್ರ ಸಿಂಗ್ ಯಾದವ್ ಅವರು ಕ್ರಾಲ್ ಮಾಡ್ಕೊಂಡು ತಿಳ್ಕೊಂಡು ಹೇಗೋ ಮಾಡಿ ಒಂದು ಬಂಕರ್ಗೆ ಹೋಗಿ ಗ್ರೆನೇಡ್ ಹಾಕಿ ಬ್ಲಾಸ್ಟ್ ಮಾಡ್ತಾ ಅದ್ರಲ್ಲಿದ್ದಂತ 4 ಜನ ಪಾಕಿಸ್ತಾನಿ ಸೈನಿಕರು ಅಲ್ಲೇ ಮರಣವನ್ನಪ್ತಾರೆ. ಯಾವಾಗ ಅವರು ಒಂದು ಪಾಯಿಂಟ್ ನ ಕವರ್ ಮಾಡಿದ್ರು, ಒಂದು ಬಂಕರ್ ನ ಕವರ್ ಮಾಡಿದ್ರು, ಮಿಕ್ಕಿದ ಎಲ್ಲಾ ಸೋಲ್ಜರ್ಸ್ ಮೂವ್ ಆಗ್ತಾರೆ. ಆ ಬಂಕರ್ ನ ಕಬ್ಜಾ ಮಾಡ್ಕೊಂಡು ಇಮ್ಮಿಡಿಯೇಟ್ ಆಗಿ ಎರಡನೇ ಬಂಕರ್ಗೂ ನುಗ್ತಾರೆ. ಹೋಗ್ಲಿ, ಈ ಮನುಷ್ಯನಿಗೆ 15 ಬುಲೆಟ್ ಬಿದ್ದು ಒಂದ್ ಬಂಕರ್ ಕವರ್ ಮಾಡಿದ್ರೆ ಏಟ್ ಬಿದ್ದಿದೆ, ಏನೋ ಒಂದ್ ಸ್ವಲ್ಪ ರೆಸ್ಟ್ಗೆ ಅಥವಾ ಒಂದ್ ಕಡೆ ಕೂರ್ತಾರೆ ಅಂದ್ರೆ ಇಲ್ಲ, ಇವ್ರು ಅಲ್ಲಿಗೂ ಕೂತಿಲ್ಲ ಯೋಗೇಂದ್ರ ಸಿಂಗ್ ಯಾದವ್ ಅವರು. ನಾನ್ ಯಾವ್ದೇ ಕಾರಣಕ್ಕೂ ಇದ್ರೆ ಈ ಪ್ರಾಣ ಹೋಗ್ಬೇಕು ಈ ದೇಶಕ್ಕೋಸ್ಕರ, ಇಲ್ಲ ಅಂತಂದ್ರೆ ಬೇಡ ಬೇಡ ಅಂತ ಹೇಳಿ ನುಗ್ತಾರೆ. ಎರಡನೇ ಬಂಕರ್ಗೂ ಅಷ್ಟು ಬುಲೆಟ್ಗಳು ಬಿದ್ದಿದ್ರು ಎರಡನೇ ಬಂಕರ್ಗೂ ನುಗ್ತಾರೆ. ಅಲ್ಲೂ ಮತ್ತೆ ಬುಲೆಟ್ ಬೀಳ್ತದೆ, ಬಿಡಲ್ಲ. ಎರಡನೇ ಬಂಕರ್ನು ಕೂಡ ಬ್ಲಾಸ್ಟ್ ಮಾಡಿ ಅದನ್ನು ಕಬ್ಜಾ ಮಾಡ್ತಾರೆ. ಇಷ್ಟು ಕಬ್ಜಾ ಮಾಡಿದ ತಕ್ಷಣ ಇಂಡಿಯಾಗೆ ಕಂಪ್ಲೀಟ್ ಆಗಿ ಹೋಲ್ಡ್ ಬರುತ್ತೆ. ಇನ್ನೆರಡು ಬಂಕರ್ಗಳನ್ನ ಜೊತೆಲಿದ್ದಾರೆ ಎಲ್ಲಾ ಸೈನಿಕರು ಸೇರಿ ಒಡೆದು ಬಿಸಾಕಿ ಟೋಟಲ್ 4 ಬಂಕರ್ಗಳನ್ನ ಕವರ್ ಮಾಡಿ ಟೈಗರ್ ಹಿಲ್ಸ್ ನ ಕಬ್ಜಾ ಮಾಡ್ಕೊಂತಾರೆ. ಅಲ್ಲಿಗೆ ಅರ್ಧ ಯುದ್ಧ ಗೆದ್ದಂಗ ಆಗೋಗುತ್ತೆ ಭಾರತ.
ಅದೃಷ್ಟವಶಾತ್, ದೈವವಶಾತ್, ಆಶ್ಚರ್ಯ ಏನಂತಂದ್ರೆ ಅಷ್ಟು ಬುಲೆಟ್ ಬಿದ್ರು, ಅಷ್ಟು ಒಂದು ರಾಕೆಟ್ ಫೈರಿಂಗ್ ಆದ್ರು ಈ ಮನುಷ್ಯ ಸಾಯ್ಲಿಲ್ಲ ರೀ, ಸಾಯ್ಲಿಲ್ಲ. ವೀರಾವೇಶ, ಭಾರತಾತ್ಮರು. ಭಾರತಾತ್ಮರು ಅಂತಂದ್ರೆ ಸುಮ್ನೆ ಅಲ್ಲ. ಭಾರತದ ಶಕ್ತಿ ಇದೆಯಲ್ಲ, ಈ ಮಣ್ಣಿನ ಶಕ್ತಿ ಇದೆಯಲ್ಲ, ಅಂತಿಂತದಲ್ಲ. ಮಹಾನ್ ತ್ಯಾಗಿಗಳು, ಮಹಾನ್ ತ್ಯಾಗಿಗಳ ರಕ್ತ ಅಂಟಿಕೊಂಡಿರುವಂತಹ ಈ ಒಂದು ಮಣ್ಣಿನ ಶಕ್ತಿ ಅಂತದ್ದು. ಇಷ್ಟೆಲ್ಲಾ ಬುಲೆಟ್ ಬಿದ್ರು, ಇಷ್ಟೆಲ್ಲಾ ಏಟಾದ್ರೂ ಕೂಡ ನಂಬ್ತೀರಾ, ಆ ಮನುಷ್ಯ ಸಾಯೋದಿಲ್ಲ ರೀ, ಆ ಮನುಷ್ಯ ಸಾಯೋದಿಲ್ಲ. ದೈವವಶಾತ್, ದೈವ ಕೃಪೆ, ಭಾರತಾಂಬೆಯ ಕೃಪೆ, ಆ ಮನುಷ್ಯ ಸಾಯೋದಿಲ್ಲ, ಉಳ್ಕೋತಾರೆ. ಉಳ್ಕೊಂಡು ಅವರನ್ನ ಮತ್ತೆ ಅಂದೆ ಹೆಲಿಕಾಪ್ಟರ್ ಇಂದ ಲಿಫ್ಟ್ ಮಾಡಾಗುತ್ತೆ. ಟೈಗರ್ ಹಿಲ್ಸ್ ನ ಕ್ಯಾಪ್ಚರ್ ಮಾಡಿ ಮೆಸೇಜ್ ಕೊಡ್ತಾರೆ, yes, all strategic points are covered, captured, ನಾವು ಗೆದ್ದಿದ್ದೇವೆ ನೋಡಿ. ಬೆಳಗ್ಗೆ 12 ಜೂನ್ 1999 ನೋಡಿ, ನಮ್ಮ ಬಾವುಟ ಆರತಿ ಇವಾಗ, ವಾಚ್ it ಅಂತ ಮೆಸೇಜ್ ಕಳಿಸ್ತಾರೆ. ಅಂತಹ ಒಂದು ವೀರ ಸೇನಾನಿ ಗ್ರೆನೇಡಿಯರ್ ಯೋಗೇಂದ್ರ ಸಿಂಗ್ ಯಾದವ್ ಇವರು. ಮತ್ತೆ ಅವ್ರನ್ನ ಹೆಲಿಕಾಪ್ಟರ್ ಅಲ್ಲೆಲ್ಲ ಲಿಫ್ಟ್ ಮಾಡಾಗುತ್ತೆ, ಹಾಸ್ಪಿಟಲ್ ಅಲ್ಲೆಲ್ಲ ಆಗುತ್ತೆ, ಕ್ಯೂರ್ ಆಗ್ತಾರೆ, ಬದುಕಿದ್ದಾರೆ, ಇವತ್ತು ಬದುಕಿದ್ದಾರೆ. ಅವ್ರಿಗೆ ಹೇಳ್ತಾರೆ, ಅಲ್ಲ ನೀವು ಇಷ್ಟೊಂದೆಲ್ಲ ಬುಲೆಟ್ಸ್ ಬಿದ್ದು ಇಷ್ಟೆಲ್ಲ ಆದ್ರೂ ನೀವು ಯಾಕೆ ಈ ತರ ನುಗ್ಗಿದ್ರಿ, ಏನಕ್ಕೆ ಇಂಥ ಒಂದ್ ಇದ್ ಮಾಡಿದ್ರೆ? ಅವಾಗ ಹೇಳ್ತಾರೆ, ಏನ್ ಕ್ವಶನ್ ಕೇಳ್ತಾರೆ, ಏನ್ ಪ್ರಶ್ನೆ ಕೇಳ್ತಾ ಇದ್ದೀರಾ, ನಾನು ಹೋಗಿರೋದೇ ನನ್ನ ದೇಶಕ್ಕೋಸ್ಕರ. ಸೈನಿಕ ಎಂತವನು ಅಂತಂದ್ರೆ ತನ್ನ ಪ್ರಾಣವನ್ನು ತನ್ನ ದೇಶಕ್ಕೆ ಮುಡಿಪಾಗಿಡ್ಬೇಕು ಅಂತ ಬಂದ್ರೆ ಎರಡನೇ ಯೋಚನೆ ಮಾಡೋದೇ ಇಲ್ವಂತೆ. He never thinks twice, ಎರಡನೇ ಯೋಚನೆ ಮಾಡೋದೇ ಇಲ್ವಂತೆ, ಇಮ್ಮಿಡಿಯೇಟ್ ಆಗಿ ತನ್ನ ಪ್ರಾಣನ ಅರ್ಪಣೆ ಮಾಡ್ತಾನಂತೆ. ಅದು ಸೈನಿಕ. ಏನ್ ಕ್ವಶನ್ ಕೇಳ್ತಿದ್ದೀರಾ ಅಂತ ಹೇಳ್ತಾರಂತೆ. ನಾನು ಹೋಗಿದ್ದೆ ನನ್ನ ದೇಶಕ್ಕೋಸ್ಕರ, ಇನ್ನು ಸಾವಿಗೇನ್ ಎದುರೋದು, ಈ ದೇಶಕ್ಕೋಸ್ಕರ ಸಾಯೋದೇ ಮಹಾನ್ ಪುಣ್ಯ, ಇಂಥ ಸಾವು ನಾನು ಎದುರಲ್ಲ, ಇಂಥ 100 ಯುದ್ಧಗಳು ಬಂದ್ರು ನಾನು ಎದುರಲ್ಲ ಅಂತ ಹೇಳ್ತಾರೆ. ಇವರು ಹಿಂದೆ ಪಾಕಿಸ್ತಾನದ 2 ಯುದ್ಧಗಳಲ್ಲಿ 1975ನೇ ಇಸ್ವಿನಲ್ಲಿ ನಡೆದಂತಹ ಯುದ್ಧದಲ್ಲೂ ಕೂಡ ಭಾಗವಹಿಸಿದ್ರಂತೆ. ಅತ್ಯದ್ಭುತವಾಗಿ ವೀರ ಸೇನಾನಿಯಾಗಿ ಹೋರಾಡಿದ್ದು ಕಾರ್ಗಿಲ್ ವಾರ್ನಲ್ಲಿ. ಕಾರ್ಗಿಲ್ ವಾರ್ನಲ್ಲಿ ಟೈಗರ್ ಹಿಲ್ನ ಗೆದ್ದುಕೊಟ್ಟಂತಹ ಮಹಾನ್ ವ್ಯಕ್ತಿ ಗ್ರೆನೇಡಿಯರ್ ಯೋಗೇಂದ್ರ ಸಿಂಗ್ ಯಾದವ್. ಇಂತಹ ವ್ಯಕ್ತಿ ಅಥವಾ ಇಂತಹ ಒಂದು ಭಾರತ ಮಾತೆಯ ಪುತ್ರರನ್ನ ಪಡೆದಿರುವುದು ನಾವೆಲ್ಲರೂ ಮಾಡುವಂಥ ಪುಣ್ಯ ಫಲ. ಈ ರೀತಿಯಾಗಿ ಈ ಒಂದು ಕತೆ ನಮ್ಮ ಭಾರತೀಯ ಯುವಕರಲ್ಲಿ ಹೊಸ ಶಕ್ತಿಯನ್ನು ತುಂಬಲಿ, ಹೊಸ ಹುಮ್ಮಸ್ಸನ್ನು ತುಂಬಲಿ, ಈ ಭಾರತ ಮಾತೆಗಾಗಿ ಎಲ್ಲರೂ ತಮ್ಮ ಸಮರ್ಪಣೆಯನ್ನು ಮಾಡಲಿ ಅಂತ ಹೇಳ್ತಾ ಈ ಕಥೆಯನ್ನು ಮುಗಿಸ್ತೇನೆ. ಧನ್ಯವಾದಗಳು.